Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಹ್ಯಾದ್ರಿಯ ಪರ್ವತ ಶ್ರೇಣಿ ಇದ್ರೆ ಅದು ನಮ್ಮ ಜಿಲ್ಲೆ. ರಾಷ್ಟ್ರ ಕವಿಗಳು ಇಬ್ಬರಿದ್ರೆ ಅದು ನಮ್ಮ ಜಿಲ್ಲೆ. ಒಂದು ಶಿವರುದ್ರಪ್ಪನವರು, ಇನ್ನೊಂದು ಕುವೆಂಪು ಅವರು. ಆ ಥರ ಇಡೀ ರಾಜ್ಯದೊಳಗನೆ ಹೇಳ್ಬೋದಾದಂಥ ಧಾರ್ಮಿಕ ಸಾಮಾಜಿಕ ಹೋರಾಟಗಳ ಸಾಹಿತ್ಯಿಕ ಕ್ಷೇತ್ರ ಇದ್ದು ಶಿವಮೊಗ್ಗ ಜಿಲ್ಲೆ. ಅಲ್ಲಿಗೆ ತಾವು ಬಂದಿದ್ದೀರ. ಮುಖ್ಯಮಂತ್ರಿಗಳು ಹಂಗೆ ಕೊಟ್ಟಿದ್ದೀವಿ ನಾಲ್ಕು ನಾಲ್ಕು ಜನ. ಆ ಥರ ಎಲ್ಲ ಕ್ಷೇತ್ರದಲ್ಲೂ ಹೆಮ್ಮೆಯಿಂದ ಹೇಳ್ಬೋದಂತ ಶಿವಮೊಗ್ಗ ಇದ್ರೆ ಅದನ್ನ ಶಿವಮೊಗ್ಗದಲ್ಲಿರ್ತಕ್ಕಂಥ ಮಣ್ಣಿನ ಗುಣವೇ ಸಪರೇಟ್. ಆ ಷಡಾಕ್ಷರಿ ತುಮಕೂರು ಬಿಟ್ಟು ಇಲ್ಲಿ ಬಂದ ಮೇಲೆ ಉದ್ಧಾರ ಆಗಿತ್ತು. ಅದು ಬಂದು ಮೊದಲನೇ ಬಾರಿ ನಮ್ಮ ಆಯನೂರ್ನಾಗೆ ನೌಕರಿ ಅಂತ ಕಾಣುತ್ತೆ. ಅದು ನಮ್ಮೂರಿಗೆ ಬಂದ ಮೇಲೆ ಅದು ಒಳ್ಳೇದಾಗಲೇಬೇಕು. ಇವತ್ತು ರಾಜ್ಯಾಧ್ಯಕ್ಷನ ಇದ್ದಾನೆ, ರಾಜ್ಯಾಧ್ಯಕ್ಷನ ಜಿಲ್ಲೆ ಕೂಡ ಹೌದು. ಆ ಥರ ಸರ್ವ ಗುಣಗಳ ಖನಿಜ ನಮ್ಮ ಜಿಲ್ಲೆ. ಇಲ್ಲಿ ಬಂದಿದ್ದೀರಾ ನೀವು, ಇಲ್ಲಿ ಆಟ ಆಡಿದ್ದೀರಾ, ಇಲ್ಲಿ ಮಣ್ಣಲ್ಲಿ ಹೊರಳಾಡಿದ್ದೀರಲ್ಲ. ಹಾಗಾಗಿ ನಿಮ್ಮ ನೆನಪಿನಲ್ಲಿ ಉಳಿಯಬಹುದಾದಂಥ ಒಂದು ಒಳ್ಳೆ ಕ್ಷೇತ್ರ ಬಂದು ಕ್ರೀಡೆಯನ್ನು ನಡೆಸ್ಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಇನ್ನು ಹೆಚ್ಚು ಮಾತಾಡೋಕ್ಕಾಗೋದಿಲ್ಲ. ಈ ಮ್ಯಾರಥಾನ್ ಓಡೋರಿಗೆ ಒಂದು ನಿಮಿಷ ಆಟ ಮುಗಿಸು ಅಂದಂಗೆ ಆಗ್ಬಿಟ್ಟಿದೆ. ಬಹಳ ಜನ ಇದ್ದಾರೆ, ಅವರೆಲ್ಲರಿಗೂ ಅವಕಾಶ ಆಗಬೇಕು. ಆಯ್ತಾ ಇದ್ದೆ. ಮತ್ತೊಮ್ಮೆ ಪ್ರತಿನಿಧಿಸೋಕ್ಕೋಸ್ಕರ ನೌಕರರ ಬದುಕಿಗೆ ಸಂಬಂಧಪಟ್ಟ ಒಂದು ನಾಲ್ಕಾರು ಘೋಷಣೆಗಳನ್ನ ನಾನು ಇಲ್ಲಿ ಕೇಳಬೇಕಾಗಿತ್ತು. ದುರದೃಷ್ಟವಶಾತ್ ಹವಾಮಾನ ಕಾರಣಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಆದ್ರೆ ಒಂದೇ ಸಿದ್ದರಾಮಯ್ಯವರ ಸಾಧನೆ ಅಂದ್ರೆ ಎರಡೂ ವೇತನಗಳನ್ನ ಕೊಟ್ಟಂತವ್ರು ಅವರೇ. ಆರನೇದು ಅವರೇ ಕೊಟ್ಟಿದ್ದಾರೆ, ಏಳನೇ ವೇತನ ಆಯೋಗನೂ ಅವರೇ ಕೊಟ್ಟಿದ್ದಾರೆ. ನಮ್ಮ ದಲಿತ ಸಂಘರ್ಷ ಸಮಿತಿ ಹುಟ್ಟಾಕಿದ ಜಿಲ್ಲೆ ಅದೇನೆ ಕೃಷ್ಣಪ್ಪಂದು ಅಲ್ವೇನ್ರಿ ಗುರುಮೂರ್ತಿಗಳೇ? ನಾವು ಯಾವ್ಯಾವ ತರ ಇದೀವಿ ಶಿವಮೊಗ್ಗ ಜಿಲ್ಲೆಗಳು ಅಂದ್ರೆ ಒಬ್ಬೊಬ್ಬರು ವರ್ಣ ರಂಜಿತ, ಒಂದೊಂದು ಸಿದ್ಧಾಂತ, ಒಂದು ಶಕ್ತಿ ಇಟ್ಕೊಂಡಿರ್ತಾರೆ ಜಿಲ್ಲೆಗೆ ತಾವೆಲ್ಲ ಬಂದಿದ್ದೀರಾ. ನಿಮ್ಮನ್ನೆಲ್ಲ ಆತ್ಮೀಯವಾಗಿ ಸ್ವಾಗತಿಸಿ ಇವತ್ತೇ ನಿಮ್ಮನ್ನ ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದ.
ನೀವು ಯಾವ ರೀತಿಯ ರೀತಿಯಾಗಿ ಜನರಿಗೆ ಆ ಒಂದು ಸೌಕರ್ಯವನ್ನ ಕೊಡ್ತೀರಾ, ಆ ಜನರ ಭಾವನೆ ಒಳ್ಳೆಯ ಭಾವನೆ ಸರ್ಕಾರದ ಮೇಲೆ, ಪಕ್ಷಗಳ ಮೇಲೆ ಬರಲಿಕ್ಕೆ ಸಾಧ್ಯ. ಎಲ್ಲದಕ್ಕೂ ಮಧ್ಯವರ್ತಿಗಳು ಯಾರಪ್ಪ ಅಂತಂದ್ರೆ ಸರ್ಕಾರಿ ನೌಕರರು. ಹಾಗಾಗಿ ನೀವುಗಳು ಯಾವ ರೀತಿ ಚಿಂತನೆ ಮಾಡ್ತೀರಾ, ಯಾವ ರೀತಿ ವರ್ತನೆ ಮಾಡ್ತೀರಾ, ಅದು ಸರ್ಕಾರಗಳ ಭವಿಷ್ಯವನ್ನು ನಿರ್ಧರಿಸುವಂತಹ ಒಂದು ಕೆಲಸ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತೂ ಕೂಡ ಒತ್ತಡದಲ್ಲಿ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋ ನಿಮಗೆ ನಿಜಕ್ಕೂ ಈ ರೀತಿಯ ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯವಶ್ಯಕ. ನಿಮ್ಮೆಲ್ಲರಿಗೆ ಕೂಡ ಸಮಾಧಾನಕರವಾಗಿರ್ಬೇಕು ಅಂತಂದ್ರೆ ಮನಸ್ಸು ಹಗುರವಾಗಿರ್ಬೇಕು. ಆ ಮನಸ್ಸು ಹಗುರ ಆಗ್ಲಿಕ್ಕೆ ಒಂದೇ ಒಂದು ಔಷಧಿ ಯಾವುದೋ ಮಾತ್ರೆ ತಗೊಂಡ್ರೆ ಮೂರು ದಿನ ಸರಿ ಇರ್ತದೆ. ಆದ್ರೆ ನೀವು ಕ್ರೀಡೆಗಳಲ್ಲಿ ಭಾಗವಹಿಸಿದ್ರೆ, ಕ್ರೀಡೆಗಳಲ್ಲಿ ನೀವು ಒಟ್ಟಾಗಿದ್ರೆ ಮಾತ್ರ ನೀವು ಯಾವತ್ತೂ ಕೂಡ ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯ. ನೀವೆಲ್ಲರೂ ಸಂತೋಷವಾಗಿದ್ರೆ ಸರ್ಕಾರದ ಆದೇಶಗಳನ್ನ ಜನರಿಗೆ, ಸರ್ಕಾರದ ಜವಾಬ್ದಾರಿಗಳನ್ನ, ಕಾರ್ಯಗಳನ್ನ ನೀವು ಜನರಿಗೆ ಹಿತವಾಗಿ ಮುಟ್ಟಿಸುವಂತ ಕೆಲಸವನ್ನ ಖಂಡಿತ ಮಾಡ್ತೀರಾ. ಹಾಗಾಗಿ ಬಹಳ ಅತ್ಯವಶ್ಯಕವಾದಂತಹ ಈ ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಕೂಡ ನೀವು ಈ ರೀತಿ ಅವ್ರು ಹೇಳ್ತಾ ಇದ್ರು, ನೀವೆಲ್ಲ ಮುಂದಿನ ದಿನಗಳಲ್ಲಿ ಆಟಕ್ಕೆ ಹೋಗಬೇಕಾದ್ರೆ ನಾವೆಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಕೂಡ ಅಧ್ಯಕ್ಷರು ಹೇಳ್ತಾ ಇದ್ರು. ಅದೆಲ್ಲದಕ್ಕೂ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಜನರಾಗಬೇಕು. ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರನ್ನು ತರುವಂತಹ ಸರ್ಕಾರಿ ನೌಕರರಲ್ಲಿ ನೀವು ಕೂಡ ಒಬ್ಬರಾಗಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲ ಅಂತ ಹೇಳಿದ್ರೆ ಹೆಸರು ಹೇಳಿದ್ರೆ ಕೆಲಸ ಆಗ್ಬೇಕು. ಅಂಥ ಕೆಲಸವನ್ನ ಮಾಡಿದಂತಹ ಜೀವಂತ ಸಾಕ್ಷಿ ಯಾರಾದರೂ ನೌಕರ ಸಂಘದಲ್ಲಿ ಇದ್ರೆ ಅದು ಸನ್ಮಾನ್ಯ ಷಡಾಕ್ಷರಿ ಅವರು. ನೌಕರರ ಸಂಘ ಇತ್ತು, ಆದ್ರೆ ಇಷ್ಟೊಂದು ರ್ಯಾಪಿಡ್ ಆಗಿ ಬೆಳವಣಿಗೆ ಆಗಿದ್ದು ಷಡಕ್ಷರಿ ಅವರ ಕಾಲದಲ್ಲಿ. ಯಾಕೆಂತ ಹೇಳಿದ್ರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇಡೀ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥದ್ದು ಅಷ್ಟು ಹುಡುಗಾಟದ ಮಾತಲ್ಲ. ಆದ್ರೆ ಅವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಿಮ್ಮ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅವರ ಕೈ ಹಿಡಿದು ನಡೆಸ್ತಾ ಇದ್ದೀರಿ ಅಂತ ಹೇಳಿ ಅರ್ಥ. ಈಗಾಗ್ಲೇ ಮಂಜಣ್ಣವರು ಹೇಳಿದ್ರು ಅನೇಕ ವಿಚಾರಗಳನ್ನ. ನಾವು ಕೂಡ ಮೈಕ್ ಮುಂದೆ ನಿಂತ್ಕೊಂಡ್ರೆ ಭಾಷಣವನ್ನ ಮುಗಿಸೋದು ಸ್ವಲ್ಪ ಕಷ್ಟ, ಆದ್ರೆ ಅವಕ್ಕೆಲ್ಲವಕ್ಕೂ ಕೂಡ ನಾವು ಕಡಿವಾಣವನ್ನ ಹಾಕಬೇಕಾಗಿದೆ. ಹಾಗಾಗಿ ಇವತ್ತೇನು ನೀವೆಲ್ಲರೂ ಕೂಡ ಇಲ್ಲಿ ಬಂದು ಆಟಗಳನ್ನ ಆಡಿ ಗೆದ್ದುಕೊಂಡು ಹೋಗಿದ್ರಿ, ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ.
ನನ್ನ ಹೆಸರು ಕವಿತಾ ಅಂತ. ನಾವು ಬೆಂಗಳೂರು ಡಿಸ್ಟಿಕ್ ಇಂದ ಬಂದಿದ್ದೀವಿ. ನಾವು ಇಲ್ಲಿ ವಸತಿ, ಊಟ, ಆಟ ಬಹಳ ಸುಸ ಸುಸಜ್ಜಿತವಾಗಿತ್ತು. ಮೂರು ದಿನ ಬಹಳ ನಾವು ಸಂತೋಷವಾಗಿ ಎಂಜಾಯ್ ಮಾಡಿದ್ವಿ. ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿ ಒಂದು ಇದರಲ್ಲೂ ನಾವು ಬಹಳ ಸಂತೋಷದಿಂದ ಭಾಗವಹಿಸಿದ್ವಿ. ತುಂಬಾ ತುಂಬಾ ಚೆನ್ನಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನಾನು ಬೆಂಗಳೂರು ನಗರದಿಂದ ನಗಿನಾ ಖಾನಮನ್ನ ನಗಿನಾ ಖಾನಮ್ ಅಂತ ಮಾತಾಡ್ತಾ ಇದ್ದೀನಿ. ನಮಗೆ ಮೊದಲ ಬಾರಿಗೆ ಬೆಂಗಳೂರು ಶಿವಮೊಗ್ಗದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಮೊದಲ ಬಾರಿಗೆ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಸೇರಿಸಿರೋದು ಅಷ್ಟು ಉನ್ನತವಾದ ಒಂದು ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ನಾವು ಷಡಾಕ್ಷರಿ ಸರ್ಗೆ ಹೃತ್ಪೂರ್ವಕವಾದ ಅವ್ರನ್ನ ಅಭಿನ ಅಭಿನಂದನೆಯನ್ನು ಸಲ್ಲಿಸಕ್ಕೆ ನಾವು ಇಷ್ಟಪಡ್ತೇವೆ. ಮುಂದಿನ ವರ್ಷನೂ ಸಹ ನಮಗೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಇದನ್ನ ನೀಡ್ಬೇಕು, ಈ ಒಂದು ಅವಕಾಶ ನೀಡಬೇಕಾಗಿ ಅವರಲ್ಲಿ ನಮ್ಮ ಎಲ್ಲಾ ಒಂದು ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಅವ್ರಿಗೆ ಬೇ ನಾವು ಕೇಳ್ಕೊಂತ ಇದೀವಿ. ಮುಂದಿನ ವರ್ಷನೂ ಸಹ ನಮ್ಗೆ ಈ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗಿ ಅವ್ರಿಗೆ ವಿನಂತಿ. ಅದೇ ರೀತಿ ಶಿವಮೊಗ್ಗದಲ್ಲಿ ನಡೆದಂತಹ ಈ ರಾಜ್ಯ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅದ್ಭುತವಾದಂತಹ ಅದ್ಭುತವಾದ ಅದ್ಭುತವಾದಂತಹ ಎಲ್ಲ ಒಂದು ಏನು ವಸತಿ ಆಗಿರ್ಲಿ, ಊಟದ ವ್ಯವಸ್ಥೆ ಆಗಿರ್ಲಿ, ಕ್ರೀಡಾಕೂಟಕ್ಕೆ ಆಯೋಜಿಸಿದಂತಹ ತೀರ್ಪುಗಾರರು ಹಾಗೂ ಎಲ್ಲ ಒಂದು ವ್ಯವಸ್ಥೆಯನ್ನು ತುಂಬಾ ಅನುಕೂಲಕವಾಗಿ ಯಾವ ಯಾವ ಒಂದು ಡಿಸ್ಟಿಕ್ಕಿಗೂ ಯಾವ ಒಂದು ಜಿಲ್ಲೆಗೂ ಯಾವುದೇ ಕೊರತೆ ಇಲ್ಲದಾಗ ಎಲ್ಲರಿಗೂ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಹಾಗೂ ಅವ್ರಿಗೆ ಸಲ್ಲಿಸ್ಬೇಕಂತ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.
ರಾಜ್ಯ ಸರ್ಕಾರಿ ನೌಕರ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರು ಎಲ್ಲ ಎಲ್ಲ ಸೌಕರ್ಯಗಳನ್ನು ಚೆನ್ನಾಗಿ ಮಾಡಿಕೊಟ್ಟಿರುತ್ತಾರೆ. ನಾವು ಬ್ರೇಕ್ಫಾಸ್ಟ್ ಆಗಲಿ, ಊಟ ಆಗಲಿ, ಡಿನ್ನರ್ ಆಗಲಿ, ಎಲ್ಲವೂ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ನಮ್ಗೆ ಅದರಿಂದ ಯಾವುದೇ ತೊಂದರೆ ಇಲ್ಲ. ಎಲ್ಲ ಆಟದ ಮೈದಾನ ಪ್ರತಿಯೊಂದನ್ನು ಅವರು ನಮಗೆ ಮಾಡಿಕೊಟ್ಟಿರ್ತಾರೆ. ಅವ್ರಿಗೆ ನಮ್ಮ ಸಹ ನಮ್ಮ ನಗರ ಸರ್ಕಾರಿ ನೌಕರರ ಪರವಾಗಿ ನಾವು ಧನ್ಯವಾದಗಳು ಹೇಳುತ್ತೇವೆ.
ನಿಮ್ಮ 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 ಹೆಸರು ಹೇಳಿ ಸರ್.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಊಟ ಎಲ್ಲ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಊಟ ಚೆ ಎಲ್ಲ ಚೆನ್ನಾಗಿದೆ.
ಇದು ಇಂಡಿವಿಜುವಲ್ ಕೂಡ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ.
ಬಹುಮಾನ ಬಹುಮಾನ ಸಹ ಟ್ರ್ಯಾಕ್ ಶೂಟು ಮತ್ತು ಕಿಟ್ಟು ಮತ್ತು ಎಲ್ಲನೂ ಚೆನ್ನ ಅನುಕೂಲ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತೊಂದು ಸಾರಿ ಹೃದಯಪೂರ್ವಕ ಧನ್ಯವಾದಗಳನ್ನು ನಾವು ಅರ್ಪಿಸುತ್ತೇವೆ.
ನಿಮ್ಮ ಹೆಸರು ಹೇಳಿ.
ಇದು ಅರೇಂಜ್ಮೆಂಟ್ ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ತ- ತಮ್ಮ ಹೆಸರು ವಿ- ವಿ ಗೋವಿಂದ ಅಂತ, ನಗರ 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 ಬೆಂಗಳೂರು ನಗರ ತಂಡ ಫುಟ್ಬಾಲ್.
ನನ್ನ ಹೆಸರು ಸೈಯದ್ ಹಫೀಜುರ್ ರೆಹಮಾನ್. ನಾವು ಬ್ಯಾಂಗ್ಳೂರ್ ಸಿಟಿ ನಾವು ಬ್ಯಾಂಗ್ಳೂರ್ ಸಿಟಿಯಿಂದ ಬಂದಿದ್ದೀವಿ.
ಜೋರಾಗಿ ಹೇಳಿ, ಜೋರಾಗಿ.
ಬಹಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಊಟ ಎಲ್ಲ ಬಹಳ ಚೆನ್ನಾಗಿತ್ತು, ನಮ್ಗೆ ಬಹಳ ಖುಷಿ ಆಯಿತು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬಹಳ ಚೆನ್ನಾಗಿ ಮಾಡ್ತಾರೆ. ಫಸ್ಟ್ ಟೈಮ್ ಇದು ಕೊಟ್ಟಿದ್ದಾರೆ, ನಮಗೆ ಬಹಳ ಖುಷಿ ಆಗಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ, ಬಹಳ thanks ಹೇಳ್ತೀನಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅರೇಂಜ್ಮೆಂಟ್ ಕೂಡ ಬಹಳ ಚೆನ್ನಾಗಿದೆ. ಫುಟ್ಬಾಲ್ನಲ್ಲಿನೂ ಬಹಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರು. ನಾವು ಫಸ್ಟ್ ಪ್ಲೇಸ್ ಬಂದಿದ್ದೀವಿ. ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ತುಂಬಾ thanks Shadakshari ಅವ್ರಿಗೆ, ತುಂಬಾ thanks ಇದೆ.